ನಮಸ್ಕಾರ ಎಲ್ರಿಗೂ, ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ಶುರು ಮಾಡಕತ್ತೀನಿ. ಬರ್ರಿ, ಇವತ್ತಿನ ವಿಡಿಯೋದಲ್ಲಿ ನಾನು ಹೇರ್ಸ್ನ ಯಾವ ರೀತಿ ಮೇಂಟೈನ್ ಮಾಡಬೇಕು, ಯಾವ ರೀತಿ ಡ್ರೈ ಮಾಡಬೇಕು ಅಂತಂದರೆ, ಇವಾಗ ಕೂದಲನ್ನು ತೊಳ್ಕೊಂಡಿರ್ತೀವಲ್ಲ, ಹೇರ್ಸನ್ನು ಒಣಗಿಸ್ಬೇಕಲ್ಲ. ಸೊ ಒಣಗಿಸಿದ್ರೆ ತಾನೇ ಹೇರ್ಸ್ ಒಳ್ಳೆಯ ರೀತಿ ಬೆಳೆಯೋದ್ರಲ್ಲಿ ಹೆಲ್ಪ್ ಆಗುತ್ತೆ. ಯಾಕಂದರೆ ಅದನ್ನು ಕೂಡ ಒಂದು ಒಳ್ಳೆಯ ಪಾರ್ಟ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವಾಗ ಜನ್ರೇಷನ್ದಲ್ಲಿ ಹೇರ್ ಡ್ರೈಯರ್ನ ಸಿಕ್ಕಾಪಟ್ಟೆ ಯೂಸ್ ಮಾಡ್ತಿದ್ದಾರೆ ಗೊತ್ತಾ. ಹೇರ್ ಡ್ರೈಯರ್ನ ಯೂಸ್ ಮಾಡಬಾರ್ದು. ಮತ್ತು ಹೇರ್ ಡ್ರೈಯರ್ ಇಲ್ಲದವರು ಏನು ಮಾಡ್ತಾರಪ್ಪ ಅಂತಂದರೆ, ಆ ಕೂದಲನ್ನ ಹಾಗೆ ಕಟ್ಟಿಬಿಟ್ಟು ಹಾಗೆ ಬಿಟ್ಬಿಡ್ತಾರೆ. ಸೊ ಇದೆಲ್ಲ ತಪ್ಪು, ಓಕೆನಾ. ಈ ರೀತಿ ಕಟ್ಟಿ ಬಿಡೋದ್ರಿಂದ ನಿಮ್ಮ ಕೂದಲು ಒಣಗೋದಿಲ್ಲ. ಇದನ್ನು ಹೇರ್ ವಾಶ್ ಮಾಡಿದ ಮೇಲೆ ಇದನ್ನು ಕಟ್ಟಿ ಒಂದು 15 ನಿಮಿಷ ಇಡಬೇಕಷ್ಟೇ, ಒಂದು 10-15 ನಿಮಿಷ. ಅಂದರೆ ನೀರೆಲ್ಲ ಕೂದಲಲ್ಲಿರುವಂತಹ ನೀರೆಲ್ಲ ಇಂಕೋಬೇಕು ಬಟ್ಟೆಗೆ. ಅದಾದಮೇಲೆ ನೀಟಾಗಿ ನಾವು ಕೆಲಸದ ಒತ್ತಡ ಇರ್ಬೋದು, ಒಪ್ಕೋತೀನಿ, ಬಟ್ ಕೆಲಸನ ಸ್ವಲ್ಪ ಸೈಡಿಗೆ ಇಟ್ಬಿಟ್ಟು ಒಂದು 5 ನಿಮಿಷ ಈ ರೀತಿ ನೀವು ಕೂದಲನ್ನು ಬಟ್ಟೆಯಿಂದ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಅದನ್ನು ಒರೆಸ್ಬೇಕು, ಓಕೆನಾ. ತಿಕ್ಕಬಾರ್ದು, ಆಮೇಲೆ ಝಾಡಿಸ್ಬಾರ್ದು, ಓಕೆನಾ. ಸಿಕ್ಕಾಪಟ್ಟೆ ಜನ ಝಾಡಿಸ್ತಾರೆ. ಆ ಝಾಡಿಸೋದ್ರಿಂದ ಕೂದಲು ಕಟ್ಟಾಗುತ್ತೆ ಮತ್ತು ಕೂದಲದ್ದು ಒಂದು ಏನು ಶೈನಿ ಇರುತ್ತಲ್ಲ ಅದು ಹೋಗ್ಬಿಡ್ತದೆ. ಹಾಗೋಸ್ಕರ ಸಿಕ್ಕಾಪಟ್ಟೆ ಜಗ್ಗಾಡೋದು ಹಿಗ್ಗಾಡೋದು, ಆಮೇಲೆ ರಬ್ ಮಾಡುವಾಗ ರಫಾಗಿ ಯೂಸ್ ಮಾಡೋದು ಮಾಡಬಾರ್ದು. ಸೊ ಸ್ಮೂತಾಗಿ ಅದನ್ನು ಈ ರೀತಿ ಒರೆಸ್ಬೇಕು. ನಾನೀಗ ತೋರ್ಸಾಕತ್ತೀನಲ್ಲ, ಸೊ ಆ ರೀತಿ. ಹಾಗೆ ಎರಡು ಡಿವೈಡ್ ಮಾಡಿಕೊಂಡು ಕೂಡ ಕೂದಲಲ್ಲಿರುವಂತಹ ಸ್ಕಾಲ್ಪ್ ಅಂದರೆ ಬೇತ್ಲಿ ಅಂತೀರಲ್ಲ ನೀವು, ಆ ಬೇತ್ಲಿ ಒಳಗಡೆಯಿಂದ ಕೈ ಹಾಕಿ ಸ್ವಲ್ಪ ನೀಟಾಗಿ ಒರೆಸ್ಕೋಬೇಕಾಗತ್ತೆ ಆ ಬಟ್ಟೆಯಿಂದಾನೇ, ಓಕೆನಾ. ಬಟ್ಟೆಯಿಂದಾನೇ ಒರೆಸ್ಕೋಬೇಕು. ಯಾಕಂತಂದರೆ ಈಗ ಕೈಯಿಂದ ಒರ್ಸೋಕ್ಕಾಗಲ್ಲ. ಸೊ ನೀಟಾಗಿ ಹಂಗೆ ಬಿಡೋಕ್ಕಿಂತ ಬಟ್ಟೆಯಿಂದ ನೀಟಾಗಿ ಒರೆಸ್ಬೇಕಾಗತ್ತೆ. ಈ ರೀತಿ ಎರಡು ಪಾರ್ಟ್ ಮಾಡಿ ಈ ರೀತಿ ನಾನು ಒರೆಸ್ತಾ ಇರ್ತೀನಿ. ಹಾಗೆ ಅದಕ್ಕೋಸ್ಕರನೇ ಕೂದಲು ನೀಟಾಗಿ ಉದ್ದಾಗಿ ದಟ್ಟವಾಗಿ ಬೆಳೆಯೋದ್ರಲ್ಲಿ ಹೆಲ್ಪ್ ಆಗುತ್ತೆ ನಂದಂತೂ.
ಸೊ ನೀವು ಇದೇ ಥರ ಮಾಡ್ತಿದ್ರೆ ನಿಮ್ಮ ಒಂದು ಕೂದಲನ್ನು ನೀವು ಕೂಡ ನನ್ನ ಥರನೇ ಬೆಳೆಸ್ಬೋದು. ನಾನು ಆಲ್ಮೋಸ್ಟ್ ಮನೆಯಲ್ಲಿದ್ದಾಗ ಜಾಸ್ತಿ ಬಣ್ಣನ್ನು ಹಾಕ್ತಿರ್ತೀನಿ, ಓಕೆನಾ. ಬಣ್ಣನ್ನು ಹಾಕಿಬಿಟ್ಟು ಅಂದರೆ ಸುತ್ತಕೊಂಡು ಕೂದಲು ಸುತ್ತಕೊಂಡು ಒಂದನ್ನು ಕ್ಲಿಪ್ಪನ್ನು ಹಾಕುತ್ತೇನೆ ಅಷ್ಟೇ. ಅದಾದಮೇಲೆ ಇವತ್ತೇನಾಗಿತ್ತು ಗೊತ್ತಾ, ಸ್ವಲ್ಪ ಆಯಿಲಿಂಗ್ ಮಾಡಿಕೊಂಡು ಅದನ್ನು ಹಾಗೆ ಕಟ್ಟಿದ್ದೆ. ಅದಾದ ನಂತರ ನಾನು ಹೇರ್ ವಾಶ್ ಮಾಡಿಕೊಂಡೆ. ಹೇರ್ ವಾಶ್ ಮಾಡಾದಮೇಲೆ ಡ್ರೈ ಮಾಡ್ಕೊಳ್ಬೇಕಿತ್ತಲ್ಲ, ಸೊ ಆ ಟೈಮಲ್ಲಿ ನನಗೆ ವೀವರ್ಸು ಕಮೆಂಟ್ ಮಾಡಿದ್ದು, ಸೊ ನಿಮ್ಮದೆಲ್ಲ ನೆನಪಾಯಿತು. ಹಾಗೆ ನೀವು ಕೇಳಿದ್ರಲ್ಲ ಹೇರ್ ಡ್ರೈ ಯಾವ ರೀತಿ ಮಾಡ್ತೀರಾ ಅಂತ, ನನ್ನ ಫ್ರೆಂಡ್ಸ್ ಸರ್ಕಲ್ಲು ಕೇಳ್ತಿರ್ತಾರೆ, ಇಷ್ಟು ದಪ್ಪ ಕೂದಲು ಉದ್ದ ಕೂದಲಿದ್ದಾವೆ ಹೆಂಗೆ ಒಣಗಿಸ್ಕೋತೀರಾ, ನಿಮಗೆ ಇದು ಆಗಲ್ವಾ ಅಂಥೇಳಿ. ನಾನು ಸಿಂಪಲ್ಲಾಗಿ ಕೆಲವೊಂದಿಷ್ಟು ಟಿಪ್ಸನ್ನು ಯೂಸ್ ಮಾಡ್ಕೋತೀನಿ. ನಂದು ಡ್ರೈ ಆಗುತ್ತೆ, ಕೆಲವೊಂದು ಸತಿ ಆಗೋದಿಲ್ಲ, ಕೆಲಸದ ಒತ್ತಡ ಸಿಕ್ಕಾಪಟ್ಟೆ ಇದ್ದಾಗ ಆಗೋದಿಲ್ಲ ಅಂತ ಹೇಳಿದೆ. ಸೊ ಇನ್ನೊಂದು ಸ್ಪೆಷಲ್ ಆಗಿರೋ ಟಿಪ್ಸ್ ಅಂತಂದರೆ, ಇದೇನು ಮಾಡ್ತಿದ್ದೀನಲ್ಲ ಅಪ್ ಆ್ಯಂಡ್ ಡೌನ್, ಇದು ಅಪ್ ಆ್ಯಂಡ್ ಡೌನ್, ಕೆಳಗಡೆ ಮತ್ತು ಮೇಲ್ಗಡೆ, ಇದು ಈ ರೀತಿ ಮಾಡೋದ್ರಿಂದ ಹೇರ್ಸು ಪೂರಾನೇ ಒಣಗಿಬಿಟ್ಟಿರ್ತಾವೆ. ನಿಮಗೆ ಗೊತ್ತಾಗಲ್ಲ, ಮುಟ್ಟಿ ನೋಡಿದಾಗ full dry dry silky silky ಈ ರೀತಿ ಸ್ಪ್ರೆಡ್ ಮಾಡಿದಾಗ ನಿಮ್ಗೆ ಅನಿಸ್ಬಿಡುತ್ತೆ ಕೂದಲೆಲ್ಲ ಒಣಗಿರ್ತಾವೆ. ಸೊ ಈ ಟಿಪ್ ಕೂಡ ನೀವು ಫಾಲೋ ಮಾಡ್ಬೋದು, ಸಿಕ್ಕಾಪಟ್ಟೆ ನಿಮಗೆಲ್ಲ ಇಷ್ಟ ಆಗುತ್ತೆ. ಸೊ ನಾನು ಈ ಥರ ಮಾಡ್ತೀನಿ, ನನಗೆ ಇಷ್ಟ ಆಗ್ತದ್ದು. ಒಂದು ರೀತಿ ಕೂದಲಿಗೆ ರೂಟೀನ್ ಥರ ಇರ್ತೈತಿ, ಅಂದರೆ ಏನು ಎಕ್ಸಸೈಸ್ ಥರ ಆಗ್ತದೆ, ಬ್ಲಡ್ ಸರ್ಕ್ಯುಲೇಷನ್ ಆಗ್ತೈತಿ ಅಂದರೆ ಸ್ಕಾಲ್ಪಲ್ಲಿ. ಅದಕ್ಕೆ ನನಗಿದು ಭಾಳ ಇಷ್ಟ. ಸೊ ಇದು ಟಿಪ್ಸ್ ಕೂಡ ನೀವು ಫಾಲೋ ಮಾಡಿರಿ, ತುಂಬಾ ಬೇಗನೆ ಒಣಗಿಬಿಡ್ತೈತಿ ಕೂದಲು. ಹಾಗೆ ಈ ರೀತಿ ಕ್ಲಿಪ್ ಹಾಕ್ಕೊಂಡು ಫುಲ್ ಡೇ ನೀವು ಈ ಥರ ಬಿಡ್ಬೋದು. ಕೆಳಗಡೆ ಸ್ವಲ್ಪ ನಮ್ಮ ಕೈ ಹಿಡ್ಕೊಂಡು ಕೆಳಗಡೆ ಏನು ಕೂದಲಿರ್ತಾವಲ್ಲ ಅದು ಸ್ವಲ್ಪ ಕೂದಲು ಜಗ್ಗಬೇಕು. ಅಂದರೆ ಹೇರ್ ಫಾಲ್ ಯಾವುದಾದ್ರೂ ಆಗ್ತಿದ್ರೆ ನಿಮಗೆ ಗೊತ್ತಾಗುತ್ತೆ. ನೀವು ಈ ಥರ ಬಿಟ್ಕೊಂಡು ಓಡಾಡಿದ್ರೆ ಕೆಳಗಡೆ ಎಲ್ಲ ಕೂದಲ ಬೀಳ್ತಾವೆ. ಸೊ ನಾನು ಅಂತೂ ಇದೇ ಥರ ಯೂಸ್ ಮಾಡೋದು. ಕೆಳಗಡೆ ನೋಡ್ಕೋತೀನಿ, ಕೂದಲು ಉಜ್ತಾ ಇದ್ದಾವ ಇಲ್ಲ ಏನು ಎತ್ತ ಅಂಥೇಳಿ. ಆವಾಗ ನಾನು ಈ ರೀತಿ ಬಿಟ್ಕೊಂಡಾಗ ಕೆಳಗೆ ನೋಡ್ಕೊತೀನಲ್ಲ, ಓಡಾಡಿದ್ರೆ ತಪ್ಪಿಲ್ಲ, ಎಲ್ಲೂ ಕೂಡ ನಮ್ಮ ಕೂದಲು ಬೀಳೋ ಹಾಗಿಲ್ಲ. ಕೆಲವೊಬ್ರಿಗೆ ಕೂದಲು ಎಲ್ಲಾದರೂ ಬಿದ್ದರೆ ಹೇಗೆ, ಅಡುಗೆ ಮನೆಯಲ್ಲಿ, ದೇವ್ರ ಕೋಣೆಯಲ್ಲಿ, ಹಾಲಲ್ಲಿ ಬಿದ್ದರೆ ಸರಿ ಅನಿಸಲ್ಲ, ಹೌದಾ? ಎಲ್ಲರೂ ಕೂಡ ಹೇಟ್ ಮಾಡ್ತಾರೆ ಕೂದಲು ಎಲ್ಲಾದರೂ ಬಿದ್ದರೆ. ಆ ಸಲುವಾಗಿ ಮತ್ತು ಹೇರ್ ಫಾಲ್ ಕೂಡ ಆವಾಗ ಭಾಳನೇ ಇರಿಟೇಟ್ ಆಗುತ್ತೆ. ಎಲ್ಲರೂ ಈ ಥರ ಕೇಳ್ತಾರಲ್ಲ, ಅಯ್ಯೋ ನನ್ನ ಹೇರ್ ಫಾಲ್ ಸಿಕ್ಕಾಪಟ್ಟೆ ಆಗ್ತಿದೆಯಲ್ಲ ಅಂಥೇಳಿ. ಆವಾಗಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿಬಿಡ್ತದೆ, ಯಾಕಪ್ಪ ಹೇರ್ ಫಾಲ್ ಆಗ್ತೈತಿ ಅಂಥೇಳಿ. ಹಾಗೆ ಸಿಕ್ಕಾಪಟ್ಟೆ ಶಾಂಪೂಸ್ಗಳ ಯೂಸ್ ಮಾಡ್ತಾರೆ, ಎಣ್ಣೆಗಳನ್ನು ಯೂಸ್ ಮಾಡ್ತಾರೆ, ಅದು ಕೂಡ ಯೂಸ್ ಮಾಡ್ತೀನಿ ನಾನು. ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನೀವು ಪೂರಾ ಸರ್ಚ್ ಮಾಡಿ. ಅದಕ್ಕೆ ಏನು ಮಾಡಬೇಕು ಅಂತಂದರೆ ನನ್ನ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಮತ್ತು ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು. ಈ ಒಂದು ವಿಡಿಯೋ ಕೆಳಗೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಒಂದು ಅಭಿಪ್ರಾಯ ತಿಳಿಸಿ. ಅದಾದಮೇಲೆ ನನ್ನ ಒಂದು ವಿಡಿಯೋ ಕಮೆಂಟ್ ಮಾಡಿ. ನೀವು ಡೆಫಿನೆಟಾಗಿ ನಿಮ್ಮ ಒಂದು ಹೇರ್ ಗ್ರೋತ್ ಆಗೋದ್ರಲ್ಲಿ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ನನ್ನ ಒಂದು ಒಪಿನಿಯನ್ ಆಗಿರ್ಬೋದು, ಸಜೆಷನ್ ಆಗಿರ್ಬೋದು, ನಾನು ಡೆಫಿನೆಟ್ಲಿ ಕಮೆಂಟ್ ಬಾಕ್ಸಲ್ಲಿ ನಾನು ತಿಳಿಸ್ತೀನಿ. ಅದಾದಮೇಲೆ ಇಷ್ಟು ಉದ್ದ ಕೂದಲ ಕೆಲವೊಂದು ಸತಿ ನಾನು ಯಾವ ರೀತಿ ಹೇರ್ ಸ್ಟೈಲ್ ಮಾಡ್ತೀನಪ್ಪ ಅಂತಂದರೆ ಅದು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಅಂದರೆ ಕೂದಲು ತೊಡಕಾಗಬಾರ್ದು ಅಲ್ಲ, ತೊಡಕಾಗ್ಲಾರ್ದೇ ಕೆಲವೊಂದು ಸತಿ ನಾನು ಹೇರ್ ಸ್ಟೈಲ್ನ ಪ್ರಿಪೇರ್ ಮಾಡ್ಕೋತೀನಿ. ಸಿಂಪಲ್ಲಾಗಿ ಒಂದು ಪೋನಿ ಟೇಲ್ನ ಪ್ರಿಪೇರ್ ಮಾಡ್ತಿದ್ದೀನಿ. ನೋಡ್ಕೊಂಬಿಡ್ರಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಕೆಳಗಡೆಯಿಂದ ನಾನು ಕೋಮಿಂಗ್ಸ್ನ ನೀಟಾಗಿ ಮಾಡ್ಕೊತ ಹೋಗ್ತೀನಿ, ಎಲ್ಲೂ ತೊಡಕಿಲ್ದೇ ಮಾಡ್ತೀನಿ. ಮೇಲ್ಗಡೆ ತನಕನೂ ಮಾಡ್ತೀನಿ. ಹಾಗೆ ಪೂರ ಸ್ಕಾಲ್ಪ್ ತನಕ ನನ್ನ ಒಂದು ಮೂರನೇ ಸ್ಟೆಪ್ ಆಗಿರುತ್ತದು. ಹಾಗೆ ಸ್ಕಾಲ್ಪ್ವರೆಗೂ ನಾನು ಈ ರೀತಿ ಕೋಮಿಂಗ್ನ ಮಾಡ್ಕೊತೀನಿ. ಎಲ್ಲ ಕಡೆಯೂ ಒಂದು ಅಂದರೆ ನನ್ನ ಒಂದು ಕೂದಲನ್ನು ಒಂದು 2ರಿಂದ 3 ಭಾಗನ ಡಿವೈಡ್ ಮಾಡ್ಕೊತೀನಿ. ಯಾಕಂತಂದರೆ ಈ ಒಂದು ಭಾಗದಲ್ಲಿಯೇ ನನಗೆ ಒಂದು 5 ನಿಮಿಷ ಹೋಗುತ್ತೆ. ಯಾಕಂತಂದರೆ ಸ್ವಲ್ಪ ನೀಟಾಗಿ ಬಿಡಿಸ್ಕೋತೀನಲ್ಲ, ಆ ಸಲುವಾಗಿ. ಇವಾಗ ಹೇರ್ ಡ್ರೈ ಮಾಡ್ಕೊಂಡಿರ್ತೀವಲ್ಲ, ಆ ಟೈಮಲ್ಲಿ ನಮಗೆ ಸ್ವಲ್ಪ ತೊಡಕು ಅಂತ ಅನ್ನಿಸ್ತಿರ್ತದೆ. ಆ ಸಲುವಾಗಿ ಈ ಟೈಮಲ್ಲಿ ನಾವು ನೀಟಾಗಿ ತೊಡಕು ಬಿಡಿಸ್ಕೊಂಡೇ ಹೇರ್ ಸ್ಟೈಲ್ ಮಾಡ್ಕೋಬೋದು.
ನಾನು ಜಾಸ್ತಿ ಬಳಸೋದು ಅಂತಂದರೆ ಈ ರೀತಿ ಕೋಂಬಿಂಗ್ ಐತಲ್ಲ, ಅಂದರೆ ಬಿಡಿ ಬಿಡಿಯಾಗಿರುವ ಹಲ್ಲು ಅಗಲವಾಗಿರುವಂಥ ಕೋಂಬಿಂಗ್, ಮತ್ತು ಇನ್ನೊಂದು ಐತಲ್ಲ ಅದು ನಾರ್ಮಲಾಗಿರುತ್ತಲ್ಲ ಆ ಥರ. ಕೆಲವೊಬ್ಬರು ಭಾಳನೇ ತಿನ್ನಾಗಿರೋದು ಯೂಸ್ ಮಾಡ್ತಾರೆ. ಬಟ್ ತಿನ್ನಾಗಿರೋದು ಯೂಸ್ ಮಾಡಿದರೆ ಅದು ಕೂದಲು ಸಿಕ್ಕಾಪಟ್ಟೆ ಹರಿದು ಬಿಡ್ತದೆ. ಸೊ ಅದಕ್ಕೋಸ್ಕರ ಅದನ್ನು ಯೂಸ್ ಮಾಡಬೇಡ್ರಿ, ಇದು ಈ ಥರ ಯೂಸ್ ಮಾಡಿ. ಆಮೇಲೆ ರಬ್ಬರ್ ಬ್ಯಾಂಡ್ಸು ಅಷ್ಟೇ, ಈ ಬಟ್ಟೆದಿರುತ್ತಲ್ಲ, ಬಟ್ಟೆ ಇರೋದನ್ನು ಆ ರೀತಿ ಇರೋದು ಒಳಗೆ ತಗೋರಿ. ಅಂತಂದರೆ ಇವಾಗ ಸ್ಟೋನಿಂದ ಇರ್ತಾವೆ, ಮುತ್ತಿಂದು ಇರ್ತಾವೆ, ಮತ್ತು ಏನೋ ಸ್ಟೈಲ್ ಮಾಡೋಕ್ಕೋಗಿ ಏನೇನೋ ರಬ್ಬರ್ ಬ್ಯಾಂಡ್ಸನ್ನು ವೇರ್ ಮಾಡ್ತೀವಿ. ಬಟ್ ಆ ಟೈಮಲ್ಲಿ ಕೂದಲು ಹರಿಯೋ ಚಾನ್ಸಸ್ ಸಿಕ್ಕಾಪಟ್ಟೆ ಇದೆ. ಆ ಸಲುವಾಗಿ ಅದಕ್ಕೆ ನಾನು ಸಿಂಪಲ್ಲಾಗಿ ಈ ರೀತಿನ ಯೂಸ್ ಮಾಡ್ತೀನಿ. ಬಟ್ಟೆ ಕ್ಲಾತಿಂದ ತಯಾರಾಗಿರುವಂಥ ಒಂದು ರಬ್ಬರ್ ಬ್ಯಾಂಡ್ಸು. ಹಾಗೆ ಮತ್ತು ನಾವು ಏನಾದರೂ ಹೇರ್ ಸ್ಟೈಲ್ ಮಾಡ್ಕೋವಾಗ ನಾವು ನೀಟಾಗಿ ಕೋಮಿಂಗ್ನ ಮಾಡ್ಕೋಬೇಕು, ಕೆಳಗಡೆಯಿಂದ ಮೇಲ್ಗಡೆ, ಮೇಲ್ಗಡೆಯಿಂದ ಪೂರ್ತಿ ಸ್ಕಾಲ್ಪ್ವರೆಗೂ. ಪದೇ ಪದೇ ಇದೇ ಹೇಳಾಕತ್ತೀನಿ ಅಂಥೇಳಿ ಬೇಜಾರು ಮಾಡ್ಕೋಬೇಡ್ರಿ. ಯಾಕಂತಂದ್ರೆ ಈ ಒಂದು ಟಿಪ್ಸನ್ನೇ ಮೇನ್ ಫಾಲೋ ಮಾಡೋದು ನಾನು. ಹಾಗಾಗಿನೇ ನನ್ನ ಒಂದು ಕೂದಲಲ್ಲಿ ಜಾಸ್ತಿ ಹರಿಯೋದಿಲ್ಲ, ಮತ್ತು ಹೇರ್ ಫಾಲ್ ಆಗೋದಿಲ್ಲ, ಮಧ್ಯ ಮಧ್ಯದಲ್ಲಿ ಕಟ್ ಆಗೋದಿಲ್ಲ. ಒಳ್ಳೆಯ ಒಂದು ಕೂದಲ ಸಂರಕ್ಷಣೆಗೆ ಈ ಒಂದು ಕೋಂಬಿಂಗ್ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಹೀಗೆ ಮೊನ್ನೆ ನಮ್ಮ ಒಂದು ಫ್ರೆಂಡು ಪಾರ್ಲರಿಗೆ ಹೋಗಿದ್ಲು, ಓಕೆನಾ. ಪಾರ್ಲರಿಗೆ ಹೋದಾಗ ಅವಳಿಗೆ ಆ್ಯಕ್ಚುಲಿ ಹೇರ್ ಫಾಲ್ ಆಗುತ್ತೆ. ಹೇರ್ ಫಾಲ್ ಆಗ್ತಾವಂಥೇಳಿ ಅವಳು ಹೇರ್ ಸ್ಪಾ ಮಾಡಲಿಕ್ಕೆ ಅಂಥೇಳಿ ಪಾರ್ಲರಿಗೆ ಹೋಗಿದ್ಲು. ಆ ಟೈಮಲ್ಲಿ
ಅವರು ಹೇರ್ ಸ್ಪಾ ಏನೋ ಮಾಡಿದರು, 2,000ರಿಂದ 3,000 ಬಿಲ್ ಮಾಡಿದರು, ಓಕೆನಾ. ಬಿಲ್ ಮಾಡಿದ ತಕ್ಷಣ ಆಮೇಲೆ ಅವರು ಒಂದಿಷ್ಟು ಮೆಥಡನ್ನ ಹೇಳಿದರು. ಅದರಲ್ಲಿ ನಾನು ಹೇಳೋ ಮೆಥಡೇ, ನಾನು ಫಾಲೋ ಮೆಥಡೇ ಇತ್ತು. ಸಿಂಪಲ್, ಕೆಳಗಡೆಯಿಂದ ನೀವು ಕೋಮಿಂಗ್ ಮಾಡ್ಕೋತ ಹೋಗಿ, ಮೇಲ್ಗಡೆಯಿಂದ ಕೋಮಿಂಗ್ ಮಾಡಬೇಡಿ, ಇದನ್ನೇ ಅವ್ರು ಹೇಳಿದ್ದು. ಹಾಗೆ ಹೇರ್ ಆಯಿಲ್ನ ನೀವು ಅಪ್ಲೈ ಮಾಡ್ತೀರಿ ಅಂತ ಹೇಳಿದರು. ಸೊ ಹೇರ್ ಆಯಿಲ್ನ ವೀಕಲ್ಲಿ ಒಂದು 2 ಟೈಮ್ ಅಷ್ಟೇ ಹಚ್ಚಿ, ಅದು ಅರ್ಧ ಗಂಟೆ ಹಚ್ಚಿ, ಅರ್ಧ ಗಂಟೆ ಹಚ್ಚಿದ ಕೂಡಲೇ ನೀವು ಹೇರ್ ವಾಶ್ ಮಾಡಿ ಅಂತ ಹೇಳಿದ್ರಂತೆ. ಯಾಕಂತಂದರೆ ಈ ಅವಳು ಏನು ಮಾಡ್ತಿದ್ಲು ಅಂತಂದರೆ 2 ದಿನ 3 ದಿನ ಈ ರೀತಿ ಆಯಿಲನ್ನು ತಲೆಯಲ್ಲಿ ಇಟ್ಬಿಡ್ತಿದ್ಲು. ಸೊ ಆ ರೀತಿ ಇಟ್ಟಾಗ ಏನಾಗುತ್ತೆ, ಹೇರ್ಸು ಸಿಕ್ಕಾಪಟ್ಟೆ ಹರಿದೋಗೋ ಚಾನ್ಸ್ ಇರುತ್ತೆ. ಚಾನ್ಸೇ ಅಲ್ಲ, ಹರಿದೋಗ್ಬಿಟ್ಟಿರುತ್ತೆ. ಯಾಕಂತಂದರೆ ಈಗ ನೀರು ಗಿಡ ಹಚ್ಚಿರ್ತೀರಲ್ಲ, ಜಾಸ್ತಿ ಗಿಡನ ನೀರಲ್ಲಿ ಬಿಟ್ಟಾಗ ಏನಾಗುತ್ತೆ ಹೇಳಿ, ಕೊಳೆತೋಗುತ್ತೆ. ಅದೇ ಥರನೇ ನಮ್ಮ ಒಂದು ಕೂದಲಿನ ಬುಡಕ್ಕೆ ಎಷ್ಟು ನೀವು ಎಣ್ಣೆನ ಉಣಿಸ್ತೀರಲ್ಲ ಅಷ್ಟೊತ್ತೂ ಕೂದಲು ಕಿತ್ತೋಗ್ಬಿಡುತ್ತೆ. ಇದು ಎಲ್ಲ ಆ್ಯಕ್ಚುಲಿ ನಾರ್ಮಲ್ ಒಂದು ಟಿಪ್ಸ್ಗಳೇ ಆಗಿರ್ಬೋದು. ಕೆಲವೊಬ್ಬರಿಗೆ ಅದು ಫಾಲೋ ಮಾಡೋದು ಗೊತ್ತಿಲ್ಲ. ನಾರ್ಮಲಿ ಇವಾಗ ಕೆಲಸನ ಮಾಡಿಕೊಂಡು, ಹೊಲದ ಕೆಲಸ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಕೆಲವೊಬ್ಬರು ಹೌಸ್ ವೈಫು, ಮಕ್ಕಳು ಗಂಡ ಅಂತ ದುಡಿತಿರ್ತಾರೆ. ಅವರಿಗೆ ಈ ಮೇಂಟೆನೆನ್ಸ್ ಎಲ್ಲ ಗೊತ್ತಾಗಲ್ಲ. ಒಮ್ಮೆ ಕೂದಲು ಹರಿತಿರ್ತಾವಲ್ಲ, ಆ ಟೈಮಲ್ಲಿ ಅವ್ರಿಗೆ ಗೊತ್ತಾಗುತ್ತೆ ಏನು ಮಾಡಬೇಕು ಏನು ಮಾಡಬೇಕು ಅಂತೇಳಿ. ಹೀಗೆ ಯಾರಾದರೂ ಮೇಂಟೈನ್ ಮಾಡ್ತಿರ್ತಾರಲ್ಲ, ಸೊ ಅವ್ರದ್ದು ಒಂದು ಫಾಲೋ ಮಾಡಿದರೆ ಕೂದಲು ಹರಿಯೋದನ್ನು ನಿಲ್ಲಿಸ್ಬೋದು. ಹೀಗೆ ನನ್ನ ಒಂದು ನಾರ್ಮಲಿ ಸಿಂಪಲಿ hair care ಆಗಿರುತ್ತೆ. ಹೇರ್ ಅಂದರೆ ಹೇರ್ ಕೂದಲಿನ ಸಂರಕ್ಷಣೆ ಈ ರೀತಿ ಇರುತ್ತೆ. ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ. ಮುಂದಿನ ಒಂದು ನನ್ನ ಕೂದಲಿನ ಸಂರಕ್ಷಣೆ ಬಗ್ಗೆ ತಿಳ್ಕೊಬೇಕಂತಂದರೆ ನೀವು ನನ್ನ ಚಾನಲ್ಗೆ ಹೊಸಬ್ರ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತೇನಾದರೂ ಕೂದಲ ಬಗ್ಗೆ ಡೌಟ್ ಇತ್ತಪ್ಪ ಅಂತಂದರೆ. ಹಾಗೆ ಇವತ್ತಿನ ಒಂದು ಹೇರ್ ಸ್ಟೈಲ್ ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ. ಹಾಗೆ ಈ ಟಿಪ್ ಕೂಡ ಫಾಲೋ ಮಾಡಿ. ಪುಟಾಣಿ ಮಕ್ಕಳು ಸಣ್ಣ ಸಣ್ಣ ಕ್ಲಿಪ್ಸ್ ಹಾಕೋತಿರ್ತಾರಲ್ಲ, ಚೊಟ್ಟೆ ಚೊಟ್ಟೆ ಕ್ಲಿಪ್ಸು, ಈ ಒಂದು ಚೊಟ್ಟೆ ಚೊಟ್ಟೆ ಕ್ಲಿಪ್ಸಿಂದ ನಾನು ನನ್ನ ಒಂದು ಉದ್ದ ಕೂದಲಿಗೆ ಹೇರ್ ಸ್ಟೈಲ್ನ ಪ್ರಿಪೇರ್ ಮಾಡಿದ್ದೀನಿ. ಇದು ನನಗೆ ಭಾಳನೇ ಇಷ್ಟ ಇತ್ತು. I hope ನಿಮಗೂ ಕೂಡ ಈ ಒಂದು ಹೇರ್ ಸ್ಟೈಲ್ ಮತ್ತು ಕೋಂಬಿಂಗ್, ಹೇರ್ ಡ್ರೈಯಿಂಗ್ ಟಿಪ್ಸು ಇಷ್ಟ ಆಗೈತಿ ಅಂತ ಅಂದ್ಕೊತೀನಿ. ಮತ್ತು ಹೋಗಿ ಬರ್ತೀನಿ, ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅದು ಕೂದಲು ರಿಲೇಟೆಡೇ. ನಾವೊಂದು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ, ಕೂದಲು ರಿಲೇಟೆಡ್ ಹಾಕಲಿ, ಏನು ಅಂದರೆ ಡೆಲಿವರಿ ಪರ್ಪಸ್ ಹಾಕ್ಲೋ ಏನು ಡೈಲಿ ವ್ಲಾಗ್ಸ್ ಹಾಕ್ಲೋ ಅಂಥೇಳಿ ಸಜೆಷನ್ ಕೇಳಬೇಕು ಅಂಥೇಳಿ ನಾನು ಹಾಕಿದ್ದೆ. ಆ ಒಂದು ಸಜೆಷನ್ ಬಂದದ ಪ್ರಕಾರ ಕೂದಲು ರಿಲೇಟೆಡ್. ಹಾಗಾಗಿ thank you for watching, take care, bye bye.